ಹಿಂಗಾದಾಗ ರೈತ ಬದುಕುವಂತ ಒಂದು ಪರಿಸ್ಥಿತಿಯಲ್ಲಿಲ್ಲ. ಅದರ ಜೊತೆಗೆ ಹೆಸರು ಕಾಳು ಸಹ ಪೂರ್ತಿ ಮಳೆ ಹೆಚ್ಚಾಗಿ ಪೂರ್ತಿ ಬೆಳೆ ಹಾನಿಯಾಗೈತಿ. ಅಲ್ಪ ಸ್ವಲ್ಪ ಉಳಿದಂಥದ್ದನ್ನು ಖರೀದಿ ಕೇಂದ್ರ ನಾವು ಪ್ರಾರಂಭ ಮಾಡ್ತೇವೆ ಅಂತ ಹೇಳಕತ್ತೇನೆ. ಎರಡು ಸರ್ಕಾರಗಳ ಒಂದು ಎರಡು ತಿಂಗಳಾತ, ಆದರೂ ಸಹ ಇವತ್ತ ಹಣ ಬಿಡುಗಡೆ ಮಾಡಿಲ್ಲ, ಇನ್ನೂ ಪ್ರಕ್ರಿಯೆ ಸ್ಟಾರ್ಟ್ ಇಲ್ಲ. ಅದರ ಜೊತೆಗೆ ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ರು. ಇದುವರೆಗೂ 1 ರೂಪಾಯಿ ಪರಿಹಾರ ಒಬ್ಬ ಒಬ್ಬ ರೈತನ ಅಕೌಂಟಿಗೂ ಬಂದಿಲ್ಲ. ನಾವು ಇವತ್ತ ಯಾಕೆ ಮಾಡಾಕತ್ತೀವಿ ಅಂತಂದ್ರೆ ಉಳ್ಳಾಗಡ್ಡಿ ಪೂರ್ತಿ ರೈತರ ಕಣ್ಣಲ್ಲಿ ನೀರು ತರಿಸೈತಿ. ಸುಮಾರು 1 ಎಕರೆ ನಾವು ಉಳ್ಳಾಗಡ್ಡಿಯನ್ನ ಬೆಳಿಬೇಕಾದ್ರೆ 50-60 ಸಾವಿರ ರೂಪಾಯಿ ಖರ್ಚೈತಿ. ಅದಕ್ಕೆ ಬರೀ ಕಳೆವು, ಬೀಜ, ಗೊಬ್ಬರಕ್ಕನ ಮತ್ತ ಲವಣಿ ಮಾಡಿದವರ ಪರಿಸ್ಥಿತಿ ಅಂತೂ ಹೇಳ ತೀರದಾಗೈತಿ. ಹಿಂಗಾದಾಗೂ ಸಹ ಸರ್ಕಾರ ಮಧ್ಯಸ್ಥಿಕೆಯನ್ನ ವಹಿಸಾಕತ್ತಿಲ್ಲ, ಖರೀದಿ ಕೇಂದ್ರ ಸ್ಥಾಪನೆ ಮಾಡಾಕತ್ತಿಲ್ಲ, ಮತ್ತ ವರ್ತಕರ ಮೇಲೆ ಅವರ ಹಿಡಿತ ಇಲ್ಲ. ಹಿಂಗಾಗಿ ರೈತರ ಇವತ್ತ ಎಂಥ ಪರಿಸ್ಥಿತಿಗೆ ಬಂದಾರಂತಂದ್ರೆ ನಿಜವಾಗ್ಲೂ ಸಹ ರೈತರ ಆತ್ಮಹತ್ಯೆ ಮಾಡ್ಕೋದಕ ಅಂತ ಪರಿಸ್ಥಿತಿ ಒಳಗೆ ಇವತ್ತು ಬಂದಾರ. ನಾವು ಎರಡೂ ಸರ್ಕಾರಕ್ಕೆ ಏನು ಕೇಳ್ಕೋದು ಅಂತಂದ್ರೆ, ರೈತರ ಸತ್ತ ಮೇಲೆ ಅವರಿಗೆ ಪರಿಹಾರವನ್ನ ಕೊಡ್ತಿರಲ್ಲ, ರೈತರು ಇದ್ದಾಗ ಕಣ್ ತೆಗೆದು ನೋಡ್ರಿ. ಚುನಾವಣೆ ಬಂದಂತ ಸಂದರ್ಭದಾಗ ನಾವು ನಿಮ್ಮ ಜೊತೆ ಇರ್ತೇವೆ, ನಿಮ್ಮ ರೈತರ ಜೊತೆ ಇರ್ತೇವೆ. ಎಲ್ಲ ಇಲ್ಲಿ ಇದ್ದಂಥ ಲೋಕಸಭೆ ಸದಸ್ಯರು ಇರ್ಬೋದು, ಕೇಂದ್ರ ಸಚಿವರು ಇರ್ಬೋದು, ರಾಜ್ಯ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಒಬ್ಬರ ಮಕನೂ ಇವತ್ತ ರೈತರಿಗೆ ಕಂಡಿಲ್ಲ. ನಮ್ಮ ನವಲಗುಂದ ಭಾಗದ ಶಾಸಕರು ಕೋನರೆಡ್ಡಿ ಅವರ ಮಕನೂ ಕಂಡಿಲ್ಲ. ಭಾಳ ಹೋರಾಟ ಮಾಡ್ತೀವಿ ಅಂತಿದ್ರು, ಇಂಥ ಹೋರಾಟದಲ್ಲಿ ಅವ್ರಿಗೆ ಕಣ್ಣು ಕಾಣಕತ್ತಿಲ್ಲ. ಇವತ್ತಿಗೂ ಸಹ ಹಿಂದಿನ ಹಿಂಗಾರು ಬಿತ್ತನೆ ಮಾಡಾಕತ್ತೀವಿ ನಾವು. ಕಡ್ಲಿ ಬೀಜ, ಜೋಳ, ಕಡ್ಲಿ ಜೋಳ ಬೆಳಕತ್ತೀವಿ. ಇವತ್ತು ಮಳೆ ಬಿಟ್ಟಿಲ್ಲ, ಮತ್ತೆ ಬಿತ್ತಿದಂತ ಪೀಕ್ ಪೂರ್ತಿ ನೀರು ನಿಂತಾವ ಇವತ್ತು ನಮ್ಮ ಹೊಲದಾಗ.
ಅಲ್ಲ ಅಣ್ಣ, ಇದು ಈರುಳ್ಳಿ ಏನು ಇವತ್ತೇನು ಹೋರಾಟ ಮಾಡಿದ್ರಿ?
ಉಳ್ಳಾಗಡ್ಡಿದ ಏನೈತಿ ಅಂತಂದ್ರೆ ಇವತ್ತ ನಾವು ಸಾಂಕೇತಿಕವಾಗಿ ಹೋರಾಟವನ್ನ ಮಾಡೀವಿ. ನಿನ್ನೆ ದಿನಾನೇ ನಾವು ಪತ್ರಿಕೆ, ನಿನ್ನೆ ದಿನಾನೇ ನಾವು ಏನು DC ಅವರಿಗೆ ಮನವಿಯನ್ನ ಕೊಟ್ಟೇವಿ. ಒಂದೇ ದಿನದ ಒಳಗ ನಾವೆಲ್ಲ ರೈತರು ಇನ್ನೂ ವಾರೋಪತ್ತು ಹೋತಂತಂದ್ರೆ ಇದ್ದ ರೈತರ ಅಲ್ಲೇ ಹೊಲ್ದಾಗ ಕೊಯ್ಯಾಕತ್ತವು, ಆಮೇಲೆ ಅಲ್ಲೇ ನೇಗಿಲ ಹೊಡ್ಯಾಕತ್ತಾರ, ಅಲ್ಲೇ ಹರಗಾಕತ್ತಾರ. ಅಂತ ಪರಿಸ್ಥಿತಿ ಒಳಗ ರೈತ ಇದ್ದಾಗ ಈ ರೈತರ ಪರವಾಗಿ ಹೋರಾಟವನ್ನ ನಾವು ಇವತ್ತು ಹಾಕೊಂಡೇವೆ. ಇವತ್ತ ನಾವೆಲ್ಲ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಾಕತ್ತೇವಿ. ಜಿಲ್ಲಾಧಿಕಾರಿ ಅವರಿಗಿರ್ಬೋದು, ಎಲ್ಲ ಸಚಿವರ ಶಾಸಕರಿಗಿರ್ಬೋದು. ನಾವು ಇವತ್ತ ಈ ಹುಬ್ಬಳ್ಳಿ ಧಾರವಾಡ ಹೈವೇ ಬಂದ್ ಮಾಡೋದು ಭಾಳ ಮಾತಿಲ್ಲ ಇವತ್ತ. ಆದ್ರ ಸಾರ್ವಜನಿಕರಿಗೆ ತೊಂದರೆ ಕೊಡ್ಬೇಕನ್ನುವಂಥ ಉದ್ದೇಶ ನಮ್ಮದಿಲ್ಲ. ನಮಗೆ ರೈತರ ಬೇಡಿಕೆಗಳ ಈಡೇರಿದ್ರೆ ಸಾಕು. ಇವತ್ತ ನಿಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ ಐತಿ. ಅಕಸ್ಮಾತ್ 50 ರೂಪಾಯಿ ಕೆಜಿ ಉಳ್ಳಾಗಡ್ಡೆ ಆತಂದ್ರೆ ಎಲ್ಲ ಗ್ರಾಹಕರ ಕಣ್ಣಲ್ಲಿ ನೀರು, ಎಲ್ಲ ಗ್ರಾಹಕರ ಕಣ್ಣಲ್ಲಿ ನೀರು. ಮೋದಿ ಅವರು ಹೇಳಿದ್ರು ಹಿಂದ, ರೈತರ ಎಲ್ಲ ಆದಾಯವನ್ನ ದ್ವಿಗುಣ ಮಾಡ್ತಾನೆ ಅಂತೇಳಿ. ರೈತರು ಹದ ಹಿಡಿದು ಹೊಂಟಾರ, ಸತ್ತು ಹೊಂಟಾರ, ನೋಡಾಕತ್ತಿಲ್ಲ. ರಾಜ್ಯ ಸರ್ಕಾರ ನಾವು ಅನುದಾನ ಕೊಡ್ತೇವೆ, ನಾವು ಪರಿಹಾರ ಕೊಡ್ತೇವೆ ಅಂತಾರ. ಯಾವುದೇ ಒಂದು ಪರಿಹಾರ ಇಲ್ಲ, ರೈತರ ಸಹಾಯಕತ್ತಾರ.
ಸರ್, ಈಗ ಯಾವ ರೀತಿ ಹೋರಾಟ?